ಎಲ್ಲರಿಗೂ ನಮಸ್ಕಾರ. ನಾನು ಮೇಘನಾ ಕರಿಸೋಮನಗೌಡರ, ತೃತೀಯ ವರ್ಷದ ಪದವಿ ವಿದ್ಯಾರ್ಥಿನಿ. ಪೂರ್ಣಚಂದ್ರ ತೇಜಸ್ವಿಯವರ ಕುರಿತು ಎಷ್ಟು ಹೇಳಿದ್ರೂ ಕಡಿಮೆನೇ. ಒಂದು ಮಾತಿನಲ್ಲಿ ಹೇಳೋದಾದರೆ ನಮ್ಮಂಥ ಯುವ ಬರಹಗಾರರಿಗೆ ಸ್ಫೂರ್ತಿಯ ಚಿಲುಮೆನೆ ಅಂತ ಹೇಳ್ಬೋದು. ಅವರ ವಿಚಾರಧಾರೆಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ತಿಳಿದುಕೊಳ್ಳುವಂಥದ್ದು ಅಪಾರವಿದೆ, ಹಾಗೆ ಅಗತ್ಯವಿದೆ. ಅವರ ಒಂದು ಹೊಸ ವಿಚಾರಗಳು ಎಂಬಂಥ ಕೃತಿಯಲ್ಲಿನ ದುರ್ದಿನಗಳು ಹತ್ತಿರವಾಗುತ್ತಿವೆ ಎಂಬ ಪ್ರಬಂಧದ ಕುರಿತು ನೋಡುವುದಾದರೆ, ನಾನು ಇಂಟರ್ಮೀಡಿಯೇಟ್ ಓದಿ ಪಾಸು ಮಾಡಿದ್ದು ಶಿವಮೊಗ್ಗದ ಕಾಲೇಜಿನಲ್ಲಿ. ಮೈಸೂರಿನಲ್ಲಿ ಜೂನಿಯರ್ ಇಂಟರ್ ಆಗಿ ಅದರಲ್ಲೇ ಫೇಲಾದೆ. ಇದರ ಮೂಲ ಕಾರಣ ಕಾಲೇಜಿನಲ್ಲಿ ಎದುರಿಸಬೇಕಾಗಿ ಬಂದಂಥ ಇಂಗ್ಲೀಷ್ ಮಾಧ್ಯಮ ಮತ್ತು ವಿಜ್ಞಾನವನ್ನು ತೆಗೆದುಕೊಂಡಿದ್ದರಿಂದ ಅದರಲ್ಲಿ ನಾನು ತಿಳಿಯಬೇಕಾಗಿದ್ದ ಗಣಿತ. ಇವತ್ತಿಗೂ ಲೆಕ್ಕಾಚಾರ ಎಂದರೆ ನಾನು ಕಂಗಾಲಾಗಿ ಹೋಗುತ್ತೇನೆ. ಅಂದರೆ ನಮಗೆ ಇಷ್ಟವಾದ ಯಾವುದೇ ವಿಷಯ ಆಗಿರಲಿ, ಅದರಲ್ಲಿ ಬಂದಂಥ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೇವೆ ಅನ್ನೋ ಕಾನ್ಫಿಡೆಂಟ್ ನಮ್ಮಲ್ಲಿರುತ್ತೆ. ಯಾಕಂದರೆ ಅದು ನಮಗೆ ಇಷ್ಟವಾದ ವಿಷಯ ಆಗಿರುತ್ತೆ. ಅಂತೆಯೇ ಮುಂದೆ ತೇಜಸ್ವಿಯವರು ಮೈಸೂರಿನಲ್ಲಿ ನನಗೆ ಒಪ್ಪುವ ವಾತಾವರಣವಿಲ್ಲ, ಶಿವಮೊಗ್ಗದಲ್ಲಿ ಕಾಡು ಶಿಕಾರಿ ಸಹಪಾಠಿಗಳಿರುವ ಒಳ್ಳೆಯ ವಾತಾವರಣವಿದೆ ಎಂದು ಪರಿಭಾವಿಸಿ ನಾನು ಶಿವಮೊಗ್ಗಕ್ಕೆ ಹೋಗಿ ಅಲ್ಲೇ ಓದ್ತೇನೆ ಅಂತ ಕುವೆಂಪು ಅವರಿಗೆ ಹೇಳಿದರು. ಶಿವರುದ್ರಪ್ಪನವರು ನನಗೆ ಗುರುಗಳಾಗಿ ಮೊದಲು ಪಾಠ ಹೇಳಿದ್ದು ನೆನಪಿದೆ ಅಂತ ಹೇಳ್ತಾ, ಕಾಲೇಜಿಗೆ ಸೇರಿದ ಹೊಸದರಲ್ಲಿ ಅಲ್ಲಿ ಕೋ ಎಜುಕೇಷನ್ ಇದೆ ಅಂತ ತಿಳಿದು ಹೇಗಪ್ಪ ಹುಡುಗಿಯರಿರುವ ಕ್ಲಾಸಿನಲ್ಲಿ ಕೂರೋದು ಅಂತ ಭಯಪಟ್ಟು 6 ತಿಂಗಳು ಶಿಕಾರಿ ತಿರುಗುತ್ತಾ ಕಾಲ ಕಳೆದರು. ಕೊನೆಗೆ ಮನೆಯಲ್ಲಿ ತಿಳಿದಾಗ ಅನಿವಾರ್ಯವಾಗಿ ಕ್ಲಾಸಿಗೆ ಹೋಗಿ ಕುಳಿತಾಗ ಆ ಕ್ಲಾಸು ಶಿವರುದ್ರಪ್ಪನವರದೇ ಆಗಿತ್ತು. ಶಿವರುದ್ರಪ್ಪನವರು ಆಶ್ಚರ್ಯವಾಗಿ ನೋಡಿ, ನೀವು ಇಲ್ಲಿಗೆ ಏಕೆ ಬಂದಿದ್ದೀರಾ ಎಂದು ಕೇಳಿದರು. ನಾನೇನು ಹೇಳಲಿ, ಅಷ್ಟೊಂದು ಜನ ಹುಡುಗರು ಹುಡುಗಿಯರೆದುರು ನನ್ನ ಪುರಾಣವನ್ನು ಹೇಳಲೇ? ಸುಮ್ಮನೆ ಬಂದೆ ಸಾರ್ ಎಂದೆ. ಓಹೋ ಹಾಗೋ, ಸರಿ, ಓದಲು ಬಂದಿದ್ದರೆ ಏನಾದರೂ ಹೇಳಬಹುದಿತ್ತು, ಸುಮ್ಮನೆ ಬಂದಿದ್ದರೆ ಏನೂ ಹೇಳಲಾಗದು ಎಂದು ಹೇಳಿ ಪಾಠ ಆರಂಭಿಸಿದರು. ಮುಂದೆ ಶಿವರುದ್ರಪ್ಪನವರ ತರಗತಿಯಲ್ಲಿ ಒಂದು ಸಾರಿನೂ ಫೇಲಾಗದೆ MA ಪದವಿಯನ್ನು ಮುಗಿಸಿದ್ರಂತೆ ತೇಜಸ್ವಿಯವರು. DL ನರಸಿಂಹಾಚಾರ್ಯರು, ತೀನಂ ಶ್ರೀಕಂಠಯ್ಯನವರು, JS ಶಿವರುದ್ರಪ್ಪನವರು ಹೀಗೆ ಮುಂತಾದವರ ತರಗತಿಗಳನ್ನು ನಾವು ಕುತೂಹಲದಿಂದ ಕಾಯುತ್ತಿದ್ದೆವು. ನಾನಂತೂ ಇವರು ಕ್ಲಾಸಿನಲ್ಲಿ ಹೇಳಿದ ಪಾಠವನ್ನೇ ಶ್ರದ್ಧೆಯಿಂದ ಕೇಳಿ ಪಾಸಾಗಿದ್ದು. ಹಾಗೆಯೇ ಅಂಥ ವಿದ್ಯಾಗುರುಗಳು ದೊರೆತಿದ್ದರೆಂಬುದು ಇಲ್ಲಿ ಬಹುಮುಖ್ಯ. ಅವರ ಪೀರಿಯಡು ಮುಗಿತಿದ್ದಂತೆ ಬೇಸರವಾಗ್ತಿತ್ತು.
ಹೆಮ್ಮೆಯ ಪೂಜ್ಯರಾದ ಶಿವರುದ್ರಪ್ಪನವರ ಮೇಲೆಯೇ ಗೂಂಡಾ ವಿದ್ಯಾರ್ಥಿಗಳು ಹಲ್ಲೆ ಮಾಡಿದ್ರಂದರೆ ಕೋಪಕ್ಕಿಂತ ವಿಷಾದವಾದ ನಗು ಬರ್ತದೆ. ಅಂದರೆ ಉನ್ನತೋನ್ನತ ಗುರುಗಳ ಪರಂಪರೆಯಿಂದ ಬಂದ ಅತ್ಯುತ್ತಮ ಬೋಧಕರು ಜಿ.ಎಸ್. ಶಿವರುದ್ರಪ್ಪನವರ ಮೇಲೆಯೇ ಹಲ್ಲೆ ನಡೆಯುತ್ತೆಂದರೆ ಅದರರ್ಥ ರಾಚಯ್ಯನವರಿಗಾಗಲಿ ಹೆಗ್ಡೆ ಅವರಿಗಾಗಲಿ ಗೊತ್ತಾಗದೇ ಇದ್ರೂ ಅಂಥವರಿಂದ ಉಪಕೃತರಾದಂತಹ ನಮ್ಮಂಥ ಶಿಷ್ಯ ಕೋಟಿಗಳಿಗೆ ಚೆನ್ನಾಗಿ ಅರ್ಥವಾಗ್ತದೆ. ಇಡೀ ನಮ್ಮ ನಾಗರಿಕತೆ, ವಿದ್ಯಾಭ್ಯಾಸ, ಮೌಲ್ಯಗಳು ಎಲ್ಲ ತಲುಪುತ್ತಿರುವುದು ವಿಷಮ ಸ್ಥಿತಿಗೆ. ಇದು ಸಂಕೇತ ಅಷ್ಟೇ. ಯಾವ ದುರ್ದಿನಗಳನ್ನು ನಾವು ಯೋಚಿಸಿ ಊಹಿಸಿ ಖಿನ್ನರಾಗ್ತಿದ್ವೋ ಆ ಎಲ್ಲ ಕಾಲ ಸನ್ನಿಹಿತವಾಗುತ್ತಿದೆ ಎನ್ನುವುದು. ಅನ್ನೋ ಹಾಗೆ ಗುರುವೇ ಪಿತೃ ಗುರುವೇ ಮಾತೃ ಎನ್ನುವಂತೆ ಪಂಡಿತರಂತಿಹ ಗುರುಗಳ ಪಡೆದದ್ದು ಹೆಮ್ಮೆ ಪಡುವ ಬದಲು ಗುರುವಿನ ಮೇಲೆಯೇ ಹಲ್ಲೆ ಮಾಡುವಷ್ಟರ ಮಟ್ಟಿಗೆ ಬದಲಾಗುತ್ತಿರುವ ನಮ್ಮ ನಾಗರಿಕತೆಯು ಸ್ವತಃ ದುರ್ದಿನಗಳನ್ನು ತಮ್ಮ ಹತ್ತಿರ ತಂದುಕೊಳ್ಳುತ್ತಿದ್ದಾರೆ ಎಂದು ತೇಜಸ್ವಿಯವರು ವಿಷಾದನೀಯ ಭಾವವನ್ನು ವ್ಯಕ್ತಪಡಿಸಿದ್ದಾರೆ. ಅವಕಾಶಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.